Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನನಗೆ ದರ್ಶನವನ್ನು ಮಾಡ್ತಿದ್ದೆ ವೆಂಕಟಮುನಿ ಮಗನಾದರೆ. ಒಂದು ಮಾಧ್ಯಮದ ಸ್ನೇಹಿತರೆ, ಬೆಳಗಿಂದ ತಾವೆಲ್ಲ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದಿದ್ದೀರಿ. ತಮಗೆ ಮೊದಲು ನಾವು ವಿಷಾದ ಕ್ಷಮೆಯನ್ನು ಕೇಳ್ತೀವಿ, ಕಾರ್ಯಕರ್ತರ ಮುಖಂಡರು ಕ್ಷಮೆಯನ್ನು ಕೇಳ್ತೀವಿ. ಇವತ್ತಿನ ಉದ್ದೇಶ ನಿಮಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟ್ರಲ್ಲಿ ಹೋದರು, ಓಡಾಟ ಮಾಡಿದ್ರು, ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿದ್ರು. ಅವ್ರ ಜೊತೆಗೆ ದಿವಂಗತ ಅನಂತಕುಮಾರ್ ಅವರು, ದಿವಂಗತ ಮಲ್ಲಿಕಾರ್ಜುನವರು, ಡೆಪ್ಯೂಟಿ ಸಿ ಬಿ ಬಿ ಶಿವಪ್ಪನವರು, ಕರಂಬಳ್ಳಿ ಸಂಜೀವ್ ಶೆಟ್ಟರು, ರಾಮಚಂದ್ರ ಗೌಡರು ಮತ್ತು ಅನಂತಕುಮಾರ್ ತಂಗ, ಡಾಕ್ಟರ್ ತಂಗ ಇರ್ಬೋದು, ಸದಾನಂದ ಗೌಡರು, ಭಾಳಷ್ಟು ಜನ ಪಕ್ಷವನ್ನು ಕಟ್ಟಿದ್ರು.
ಅನಂತ್ ಕುಮಾರ್.
ಅಂಥ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನಾಶೀರ್ವಾದ ಇದೆ, ಗೌರವ ಇದೆ. ಆದರೆ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ, ಅಣ್ಣ ಬಸವಣ್ಣನ ವಿರುದ್ಧವಾಗಿ ನಿನ್ನೆ ಮಸಾಲೆ ಜೇರು ಭಾಳ ಅಗ್ರವ ಈ ಕಳೆದ ಬರೋಣ ಜಯರಾಮಣ್ಣದಾರೆ ತುರುವೇಕೆರೆ ಭಾಳಷ್ಟು ದಿವಸಗಳಿಂದ ಇವತ್ತೇನು ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ್ಯ ನಾಯಕರನ್ನ, ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲೋ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ನಮಗೆ ಮಾತೆತ್ತಿದ್ರೆ ರಾಷ್ಟ್ರೀಯ ನಾಯಕರ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ, ಈಗಲೂ ಕುರುಡುಮಲೆ ಗಣೇಶನ ದೇವಸ್ಥಾನದಲ್ಲಿ ನಾನು ಸವಾಲಾಗ್ತೀನಿ. ಆಯ್ತಪ್ಪ, ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ತಿಲ್ಲ, ಸ್ವಯಂ ಘೋಷಿತ ನೀನು, ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಮಾಡಕ್ಕೆ ಹೇಳಿದರೆ, ಯಡಿಯೂರಪ್ಪ ಪರ್ಯಾಯವಾಗಿ ವಿಜಯ ವಿಜಯೇಂದ್ರ ವಿರುದ್ಧವಾಗಿ ಹೋರಾಟ ಮಾಡಕ್ಕೆ ಹೇಳಿದರೆ, ಮೂರು ತಂಡಗಳಿದೆ ಅಧಿಕೃತವಾಗಿ, ವಿಜಯೇಂದ್ರ ತಂಡ ಮತ್ತು ಆರು ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗೈತೆ. ಸ್ವಯಂ ಘೋಷಿತ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ತೀರಿ. ಯಾವ ಮೋದಿಯವರು ವಿಜಯೇಂದ್ರ ಅಪಾಯಿಂಟ್ ಮಾಡಿದ್ರು, ನಡ್ಡಾ, ಅಮಿತ್ ಶಾ, ಸಂತೋಷಿ ಅವರನ್ನ ವಿಜಯೇಂದ್ರ ಬೈಯೋದೊಂದೇ, ಅವರು ಬೈಯೋದೊಂದೇ, ಈ ರೀತಿ ಅಪಮಾನ ಮಾಡ್ತೀರಿ. ಮುಂದೆ ವಿಜಯೇಂದ್ರ ಒಳ್ಳೇದಾಗಬೇಕು, ಭವಿಷ್ಯದ ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಆ ನಿಟ್ಟಿನಲ್ಲಿ ತಪ್ಪೇ ಇಲ್ಲ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾದರೆ ಮುಂದೆ ಮುಖ್ಯಮಂತ್ರಿ ಆಗಲಿ, ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈ ಯಾರು ಅಗ್ರವ ಮಾತಾಡ್ತಾರೆ ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಂತೇಳಿ ಒತ್ತಾಯ ಮಾಡ್ತೀವಿ. ಉಳಿದಂತೆ ನಮ್ಮ ಮಾಜಿ ಸಚಿವರು, ಅಣ್ಣ ಮಾತು ಒಬ್ಬನೇ ಮಾತಾಡೋದಲ್ಲ ಅಣ್ಣ, ಅಣ್ಣ ಒಬ್ಬನೇ ಮಾತಾಡೋದಲ್ಲ ಎಲ್ಲ.
ಸರ್ ಸರ್ ಈಗ ತಾವು ಯತ್ನಾಳ್ ಅವ್ರ ವಿರುದ್ಧ ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದೀರಾ ಸರ್, ಅದಕ್ಕೆ ರಿಯಾಕ್ಟ್. ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಅವ್ರು ವಿಜಯಪುರದಲ್ಲಿ ನಿಮ್ ವಿರುದ್ಧ ಹೇಳಿದ್ದಾರೆ, ಲಪುಟ್ ನನ್ನ ಮಕ್ಕಳ ಬಗ್ಗೆ ಎಲ್ಲ ನಾನು ಕೇಳಬೇಡಿ ಅಂತ.
ರೇ ನಾನು ಹೇಳ್ತೀನಿ, ಭಾಳ ಒಳ್ಳೆ ಮಾತು ಹೇಳಿದ್ದೆ. ಇನ್ನು ಮುಂದೆ ಇದೇ ರೀತಿ ಅಗ್ರವ ಮಾತಾಡಿದರೆ ನಾವು ಎಲ್ಲ ವರ್ಗದವರು ಇದ್ದೀರಿ, ಸಾಮಾಜಿಕ ನ್ಯಾಯ. ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ, ನೀನು ಮುಖೋಡ ಹಾಕಿದೀಯ, ವ್ಯಾ ಗೋಮುಖ ವ್ಯಾಘ್ರ.
ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇಫ್ತಿಯಾರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಹಿಡ್ಕೊಂಡು ಓಡಿದ್ದಿಲ್ಲ, ಈ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ. ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಹಳ್ಳಿ ಐದ್ರು, ನಾವು ನಾಟಿ, ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಸಾಕಣ ಅಣ್ಣ, ಮಾನ ಮರ್ಯಾದೆ ಅವನ ನಾವ ರಾಜ್ಯ ಜನರಿಗೆ ಗೊತ್ತಾಗುತ್ತೆ, ಉಳಿದಂತ ಮಾತಾಡ್ತಾರೆ.
ಸರ್ ಅಲ್ಲ ಸರ್, ಒಂದು ಸರ್ ಸರ್ ಅಲ್ಲ, ಈಗ ನಿಮ್ಮ ಪಕ್ಷದಲ್ಲಿರುವಂತ
ನಾವೆಲ್ಲ ಮತ್ತೆ ಇರ್ಲಣ್ಣ, ಮಾತಾಡ್ಬೇಕು, ಏನಾಗಲ್ಲ.
ಇಲ್ಲ, ಹೇಳ್ತೀವಿ ಹೇಳ್ತೀವಿ ಮುಂದೆ ಬಾ ನೀನು.
congress ಗೆ ಅನುಕೂಲ ಅಂತ ಈಗ ಚಳಿ ಚಳಿಗಾಲದ ಅಧಿವೇಶನ ಆಗ್ತಾ ಇದೆಯಲ್ಲ ಸರ್, ನಿಮ್ಮ ಹೊಡೆದಾಟ congress ಗೆ ಅನುಕೂಲ ಆಗತ್ತೆ ಅಂತ ಹೇಳಿ ಈಗ ಮುಡಾ ವಿಚಾರ ಆಗ್ಲಿ ಅದು ಯಾವ್ದು ಸದನದಲ್ಲಿ ಚರ್ಚೆ ಆಗಿಲ್ವಲ್ಲ
ಈಗ ಎಲ್ರಿಗೂ ನಮಸ್ಕಾರ ಸ್ನೇಹಿತರಿಗೆ. ಇವತ್ತು ಕುರುಡುಮಲೆ ಗಣೇಶ ದೇವಸ್ಥಾನಕ್ಕೆ ಬರುವುದು ಈಗಾಗಲೇ ನಾವು ಪೂರ್ವ ನಿಯೋಜಿತವಾಗಿ ಚರ್ಚೆ ಮಾಡಿ ಈ ದುಷ್ಟ ಶಕ್ತಿಗಳ ವಿರುದ್ಧ ನಾವು ಒಂದು ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದರೆ ವಿಘ್ನೇಶ್ವರನ ಮೊದಲನೇ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ದುಷ್ಟಶಕ್ತಿಗಳು ಒಳ ಒಳಗಿನ ದುಷ್ಟಶಕ್ತಿಗಳು, ಹೊರಗಿನ ದುಷ್ಟಶಕ್ತಿಗಳು ಎರಡಿದ್ದಾವೆ. ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಭಾಳ ಡೇಂಜರ್. ಕಿತ್ತೂರು ರಾಣಿ ಚೆನ್ನಮ್ಮಗೆ ಮೋಸ ಮಾಡಿದ್ದು ಮಲ್ಲಪ್ಪ ಶೆಟ್ಟಿ, ಇವನ್ ಟಿಪ್ಪು ಸುಲ್ತಾನ್ಗೆ ಮೋಸ ಮಾಡಿದ್ದು ಮೀರ್ ಸಾದಿಕ್ ಅಲ್ವಾ? ಈ ಥರ ಈ ಬಿ ಜೆ ಪಿ ಪಕ್ಷದಲ್ಲಿ ಇದ್ಕೊಂಡು, ಬಿ ಜೆ ಪಿ ಪಕ್ಷದ ಶಾಲುಗಳನ್ನು ಹಾಕ್ಕೊಂಡು, ಬಿ ಜೆ ಪಿ ಪಕ್ಷದ ಲೇಬಲ್ನಲ್ಲಿ ಇವತ್ತು ಬಿ ಜೆ ಪಿ ನಾಯಕರ ವಿರುದ್ಧ, ಅದು ರಾಜ್ಯಾಧ್ಯಕ್ಷರ ವಿರುದ್ಧ, ಈಗ ನಮ್ಮ ರೇಣುಕಾಚಾರ್ಯ ಅವರು ಹೇಳಿದಾಗೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ರಾಷ್ಟ್ರಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ಅಮಿತ್ ಶಾಜಿ ಬಗ್ಗೆ ಮಾತಾಡೋದು ಒಂದೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋದು ಒಂದೇ. ನಿಮಗೆ ತಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಮಾತಾಡಿ. ಅದನ್ನು ಬಿಟ್ಟು ಪ್ರಚಾರದ ಗೀಳಿಗೆ, ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ಅವ್ರಿಗೆ ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರದ್ದು ಗೊತ್ತು, ಅವ್ರು ತೆಗಿತೀರಿ, ಏನು ತೆಗಿತೀರಿ ನೀವು? ನಿಮ್ಮದು ತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡೋಕ್ಕಾಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ. ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡಿಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜೇಂದ್ರ ಅವರ ಬೆನ್ನಿಗಿದೆ. ಇಡೀ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ. ಅವ್ರ ಪರವಾಗಿ ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ನಿರಾಶೆ ಆಗಿ ಇವತ್ತು ಹತಾಶರಾಗಿ ಎಲ್ಲಿ ಹೋಗ್ತಾರಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ನಾಲ್ಕೇ ಜನ
ಅಂದ್ರೆ
ಸರ್. ಅಲ್ಲ
ನಾಲ್ಕೇ ಜನ ಸಣ್ಣ
ಹೈಕಮಾಂಡ್
ಅವರು
ಗುಂಪು.
ಅದೇ
ಸರ್, ನಿಮ್ಮ ಹೈಕಮಾಂಡ್ ವೀಕ್ ಆಗ್ಬಿಟ್ಟಿದ್ಯಾ ಅಂತ.
ಅಲ್ಲ ಅವರು ಟೀಮ್ ಕಟ್ಟಿದಾರಲ್ಲ ಸರ್.
ಆ
ಹೈಕಮಾಂಡ್ ಇಷ್ಟೊಂದು ನಡೀತಾ ಇದ್ರೆ ವೀಕ್ ಅಂತ ಅರ್ಥ ಅಲ್ಲ.
ಹೈಕಮಾಂಡ್ ಖಂಡಿತ ವೀಕಲ್ಲ, ಕಾದು ನೋಡೋಂಥ ತಂತ್ರಕ್ಕೆ ಬಲಿಯಾಗಿದ್ದಾರೆ. ಯಾವತ್ತು ಪಾಶುಪತಾಸ್ತ್ರವನ್ನ ಪ್ರಾರಂಭ ಮಾಡಿ ಬಿಟ್ರೆ ಒಂದೇ ಪಾಶುಪತಾಸ್ತ್ರಕ್ಕೆ ಎಲ್ಲವೂ ಕೂಡ ಸರ್ವನಾಶ ಆಗುತ್ತೆ.
ಕಳೆದ ಆರು ತಿಂಗಳು ಸರ್, ಕಳೆದ ಆರು ತಿಂಗಳಿಂದ ಯತ್ನಾಳ್ ಮಾತಾಡ್ತಾ ಬರ್ತಾನೆ ಇದ್ದಾರೆ, ಆದ್ರೆ ಇದುವರೆಗೆ ಯಾವುದೇ ರೀತಿ ಕ್ರಮ
ಹೈಕಮಾಂಡ್ ಅಲ್ಲೇ ಕೆಲವರು ನಿಮ್ ಕಡೆ ಅವ್ರ ಕಡೆ ಇದ್ದಾರೆ.
ಅಲ್ಲ, ಒಬ್ಬೊಬ್ರು ಮಾತಾಡ್ರಿ, ಉತ್ತರ ಕೊಡ್ತಾರೆ.
ಕೈಗೊಂಡಿಲ್ಲ. ಹೈಕಮಾಂಡ್ ಕಳೆದ ಆರು ತಿಂಗಳಿಂದ ಹೈಕಮಾಂಡ್ ಬಗ್ಗೆ
ಒಬ್ಬೊಬ್ರು ಮಾತಾಡ್ರಿ ಅಣ್ಣ ಪ್ಲೀಸ್.
ಈಗ ಈಗ ಏನಾಗಿತ್ತು ಅಂದ್ರೆ, ನಾವು ನಾವು ಬಹಳ ಗೌಪ್ಯವಾಗಿ ಸೌಮ್ಯವಾಗಿದ್ವಿ.
ಹೈಕಮಾಂಡ್ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಏನೋ ಮಾತಾಡ್ತಾರೆ, ಉಳಿದವರೆಲ್ಲ ಸಹ ಬಗೆಹರಿಸ್ತಾರೆ ಅಂತೇಳಿ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ಪಕ್ಷದ ಬುಡಕೆ ಇವತ್ತು ಕೊಡಲಿ ಪೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಮೀರ್ಸೋದಕ್ಕೆ
ಪಕ್ಷದ ಹೆಸರಿನಲ್ಲಿ ಇಟ್ಕೊಂಡು ಪಕ್ಷದ ಬುಡಕ್ಕೆ ಕೊಡ್ಲಿ ಪೆಟ್ಟು ಹಾಕಕ್ ಬಂದಾಗ ಇದು ಪಕ್ಷಕ್ಕೆ ಒಂದೇ ಅಲ್ಲ, ಪಕ್ಷದಾಗಿರೋ ನಾವೆಲ್ಲಗಳು ಏನಿದ್ದೇವೆ, ನಮ್ಮ ಕಾರ್ಯಕರ್ತರುಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಇವ್ರು ಕೊಲೆ ಮಾಡ್ದಂಗೆ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಹೊರಗೆ ಬಂದಿದ್ದೇವೆ.
ಹೈಕಮಾಂಡಿಗೆ ಗೊತ್ತಿಲ್ವಾ ಸರ್ ಅದು?
ಹೈಕಮಾಂಡ್ ಸದ್ಯದಲ್ಲಿ ಈಗಾಗಲೇ ವಿಜೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೆ ಅವ್ರ ಮೇಲೆ ಕ್ರಮ ಜರುಗಿಸಕ್ ಹೊರಟಿದ್ರು. ಅವತ್ತಿನ ದಿವಸ ನಾವು ನೋಡ್ರಿ, ಬೈ ಎಲೆಕ್ಷನ್ನು ವಿಜೇಂದ್ರ ಅವ್ರನ್ನ ಹೊಣೆ ಮಾಡೋದು ಮೂರ್ಖತನದ ಪರಮಾವಧಿ. ಬೈ ಎಲೆಕ್ಷನ್ ಹಿಂದೆ ನಾವು ಎಲ್ಲ ಬಿಜೆಪಿಗೆ ಬಂದಂಥ ಸಂದರ್ಭದಲ್ಲಿ ಹದಿನೈದು ಕ್ಷೇತ್ರಕ್ಕೆ ಚುನಾವಣೆ ಆದರೆ ಹನ್ನೆರಡು ಕ್ಷೇತ್ರದಲ್ಲಿ ಅವತ್ತು ನಾವು ಗೆದ್ವಿ. ಕಾರಣ ಏನು, ಎಲ್ಲೆಲ್ಲಿ ಸರ್ಕಾರ ಇರ್ತದೆ ಅಂಥ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ಗೆ ಸಹಜವಾದಂಥ ಮತದಾರ ಯಾಕೆ ಯಾವ್ಯಾವುದೊಂದು ಆದಿ ಆಸೆ ಆಮಿಷಗಳಿಗೆ ಬಲಿಯಾಗಿ ಮಾಡ್ತಾನೆ. ಇವತ್ತು ಉದಾಹರಣೆಗೆ ನಿನ್ನೆ ಆ ಮಕ್ಕ ಯಾರು ಮಕ್ಕಳ ಕಲ್ಯಾಣ ಸಚಿವರು ಹೇಳ್ತಾ ಇದ್ದಾರೆ, ಇನ್ನು ನಾವು ಸ್ತ್ರೀ ಶಕ್ತಿಯ ಹಣವನ್ನ, ಗೃಹಲಕ್ಷ್ಮಿ ಹಣವನ್ನ ನಾಲ್ಕೈದು ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ.
ಹೆಬ್ಬಾಳ್ಕರ್
ಆದ್ರೆ ರಾಮನಗರ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಯ್ತು, ಸಂಡೂರು ಬಳ್ಳಾರಿ ಜಿಲ್ಲೆಯಲ್ಲಿ ರಿಲೀಸ್ ಆಯ್ತು, ಹಾವೇರಿ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಮೂಳು ಜಿಲ್ಲೆಯಲ್ಲಿ ಯಾಕೆ ಮಾಡಲಿಲ್ಲ?
ಸಂಡೂರು ಬಿಡುಗಡೆ,
ಅಲ್ಲಿ ಚುನಾವಣೆ ಇದೆ ಅಂತೇಳಿ ಅವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ನೇರವಾಗಿ ಮತದಾರರ ಮೇಲೆ ಇವತ್ತು ಪ್ರಭಾವವನ್ನು ಬೀರ್ಲಿಕ್ಕೆ ಆ ಥರ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು, ಹಣವನ್ನು ದುರುಪಯೋಗ ಮಾಡಿಕೊಂಡು congress ಪಕ್ಷ ಮೂರು ಸ್ಥಾನ ಗೆದ್ದ ತಕ್ಷಣ ಏನು ಇಡೀ ಜಗತ್ತನ್ನೇ ಗೆದ್ದಾಗ ಅಲ್ಲ. ನಾಳೆ ಮೊನ್ನೆ ನಾವು ಕೂಡ ಹದಿನೆಂಟು ಸ್ಥಾನವನ್ನು congress ಸರ್ಕಾರ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ರೂ ಕೂಡ ಹದಿನೆಂಟು ಸ್ಥಾನಗಳನ್ನ ಎಂ ಪಿ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲುವು ನೂರಕ್ಕೆ ನೂರು ನಿಶ್ಚಿತ ಆಗ್ತದೆ.
ಅಲ್ಲ ಸರ್, ಯತ್ನಾಳ್ ಅವ್ರ ಆರೋಪ ಏನಂತ ಹೇಳಿದ್ರೆ, congress ಸರ್ಕಾರದ ಹೊತ್ತಿಗೆ ಸಿದ್ದರಾಮಯ್ಯ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದೆ ವಿಜೇಂದ್ರ ಟೀಮ್ ಅಂತ ಒಂದು ಆರೋಪ, ದೊಡ್ಡ ಆರೋಪ ಮಾಡ್ತಿದ್ದಾರೆ.
ನಾನೇ ಹೇಳಿದ್ದೀನಿ ಮೊನ್ನೆ, ಯತ್ನಾಳ್ ಅವರು ಇವತ್ತು ಗೆದ್ದಿರೋದು, ಇವತ್ತು ಬೆಳಗ್ಗೆ ರೇಣುಕಾಚಾರ್ಯ ಅವರು ಹೇಳಿದ್ರು, ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ congress ಜ ಮಂತ್ರಿಗಳ ಜೊತೆಗೆ ಒಳ ಒಪ್ಪ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವರೇ ನಿಜವಾದ ಗೆಲುವು ಗೆಲುವಲ್ಲ.
ಪ್ರಭಾವಿ ಪ್ರಭಾವಿ ಸಚಿವ
ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ವಿಚ ಗೊತ್ತಾಗತ್ತೆ ಅವ್ರ ತಾಕತ್ತೇನಂತ.
ವರುಣದಲ್ಲಿ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ.
ಅಲ್ಲ ಸರ್, ಈಗ ಬಿಜೆಪಿನ ಇಬ್ಬಾಗ ಮಾಡಿ ನೀವೇನ್ ಸಾಧನೆ ಮಾಡಕ್
ಈಗ ಯಡಿಯೂರಪ್ಪ ಅವ್ರ ವಿರುದ್ಧ ಸರ್,
ಸರಿ ಮಾತಾಡ್ತಾರೆ ಮಾತಾಡ್ತಾರೆ
ಹೊರಟಿದ್ದೀರಿ?
ನಾವ್ಯಾರು bjp ಇಬ್ಬಾಗ ಮಾಡ್ತಾ ಇಲ್ಲ, ನಾವೆಲ್ಲ bjp ಪರವಾಗಿದ್ದೇವೆ, ಪಕ್ಷದ ಪರವಾಗಿದ್ದೇವೆ. ನಾವು ಯಾರು ಕೂಡ ಪಕ್ಷದ ಆದೇಶ, ಪಕ್ಷದ ಅಧ್ಯಕ್ಷರ ವಿರುದ್ಧ ಯಾರು ಕೂಡ ಇಲ್ಲ. ಅವ್ರ ರೀತಿ ನಾವ್ ಯಾರು ಕೂಡ ಪಕ್ಷದ ಅಧ್ಯಕ್ಷರ ಬಗ್ಗೆ ಹೇಳಿಕೆ ಕೊಡೋದಿಲ್ಲ.
ಅಲ್ಲ ಈಗ ಅಲ್ಲ ಸರ್, ಅಲ್ಲ ಯತ್ನಾಳ್ ಅವರು congress ಅವರು ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ, ಯತ್ನಾಳ್ ಅವರು ಏನಾದ್ರು congress ಜೊತೆ ಒಳೊಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ?
ಆ ಅವರು congress ಬೈಯೋದಕ್ಕಿಂತ ಹೆಚ್ಚಾಗಿ ವಿಜೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬೈತಾರೆ ಅಂದ್ರೆ ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಯಾರು ಒಳ ಒಪ್ಪಂದ ಮಾಡ್ಕೊಂಡಾರ.
ಸರ್ ನಿಮ್ ಜೊತೆ ಬಂದಿರೋ ರಮೇಶ್ ಜಾರಕಿಹೊಳಿ ಅವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದಾರಲ್ಲ ಸರ್ ಈಗ.
ಏನೋ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಯಾವತ್ತು ಬ ಏನೇನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಾದ್ ನೋಡಿ.
ಅಲ್ಲ, ಈಗ ನಿಮ್ದೊಂದು ಟೀಮು ಅವ್ರದೊಂದು ಟೀಮ್ ಆದ್ರೆ bjp ಎರಡಾಯ್ತಲ್ಲ.
ಅಣ್ಣ, ದಯಮಾಡಿ ಮಾಧ್ಯಮ ಟೀಮ್ ಅನ್ಬೇಡ್ರಿ, ವಿಜಯೇಂದ್ರ bjp, ಇದು
ನಮ್ ಟೀಮ್ ಇಲ್ಲ ಇಲ್ಲ, ನಮ್ಮದು ಟೀಮೇ ಅಲ್ಲ, ಅದು ಪಕ್ಷ.
ಅದೊಂದು
bjp, ಅದು ನಾಲ್ಕು ಜನ
ಪಕ್ಷ.
ಅದೊಂದು ಗುಂಪು, ಸಣ್ಣ ಗುಂಪು, ಐದಾರು ಜ ಐದಾರು ಜನ.
ಅಷ್ಟೇ ಅವರು. ಅಣ್ಣ, ನಾಲ್ಕು ಜನ ಅಷ್ಟೇ ಅವರು,
ಆಕ್ಷನ್
ಅವ್ರ ಅವ್ರನ್ನ ನೀವು ಹೋಲಿಕೆ ಮಾಡಕ್ಕಾಗಲ್ಲ ಇವ್ರ ಜೊತೆಗೆ, ಪಕ್ಷದ ಜೊತೆಗೆ.
ನಾಲ್ಕೇ ಜನ. ಹ್ಮ್, ಇದು bjp, ಇದು bjp. ಅಣ್ಣ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ಅಣ್ಣ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ತಡಿಯೋಣ ಒಂದ್ ನಿಮಿಷ ಅಣ್ಣ, ನೀವು ಕೇಳಿ ಉತ್ತರ ಕೊಡು. ಅಣ್ಣ, ನೀವು ಕೇಳಿ ಉತ್ತರ ಕೊಡ್ತೀನಿ ನಾನು. ಅವರು ನಾಲ್ಕು ಜನ, ನಾವು bjp ರಾಜ್ಯ ಅಧ್ಯಕ್ಷ ಜೊತೆಗಿದ್ದೀವಿ. ನಾವು ತಂಡ ಎಲ್ಲ, ಅವ್ರು ನಾಲ್ಕೇ ಜನ ಇರೋದು. ಅಣ್ಣ, ಅವ್ರು ನಾಲ್ಕೇ ಜನ.
ಈಗ
ಅಣ್ಣ, ಅವರು congress ಮುಖವಾಣಿ ಲಾಸ್ಟ್ ಮಾತು ಸರಿ ಅಣ್ಣ, ಅವ್ರು congress ಮುಖವಾಣಿ ಕೆಲಸ ಮಾಡ್ತಾರೆ.
ಕ್ರಮ ಯಾಕೆ ಕೈಗೊಂಡಿಲ್ಲ
ನೂರಕ್ಕೆ ನೂರು congress ಮುಖವಾಣಿ ಅವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ bjp ಹಾಳು ಮಾಡೋಕ್ಕೆ ಸುಪಾರಿ ಕೊಡ್ತಾರೆ. ತಕ್ಷಣ ನಮ್ಮ ರಾಷ್ಟ್ರೀಯ ನಾಯಕರು ಆಕ್ಷನ್ ತಗೊಂಡು. ಧನ್ಯವಾದಗಳು.
ಅಲ್ಲ, ಅವರೇ ಅವರೇ ಮುಂದಿನ
ಮಾತಾಡಿ.
ಇವತ್ತು ಅಲ್ಲ ಅಲ್ಲ ಇವತ್ತು ಅಲ್ಲ
ಮುಖ್ಯಮಂತ್ರಿ ಅಂತ ಸರ್, ರೇಣುಕಾಚಾರ್ಯ ಸರ್, ಅವರೇ ಮುಂದಿನ ಮುಖ್ಯಮಂತ್ರಿ ಅಂತೆ. ಅವ್ರ ಅವ್ರ ಕಡೆಯಿಂದ ಮುಖ್ಯಮಂತ್ರಿ.
ಯಾರು ಅಣ್ಣ?
ಅವ್ರು ಯಾರ್ರಿ ಮಾತಾಡಕ್ಕೆ? ಏನೋ ಒಂದ್ ನಿಮಿಷ, ಅವ್ರು ಯಾರು ಅಧಿಕಾರ ಇದೆ ಯಾರಿಗೆ? ಈ ರಾಜ್ಯದಲ್ಲಾಗ್ಲಿ ಈ ನಮ್ಮ ಎಲ್ಲ ನಾಯಕರಿಗಾಗ್ಲಿ ಯಾರಿಗೂ ಅಧಿಕಾರ ಇಲ್ಲ ಯಾರನ್ನ ಮುಖ್ಯಮಂತ್ರಿ ಘೋಷಣೆ ಮಾಡೋಕ್ಕೆ. ಅವರ ಮೂರ್ಖತನದ ಪರಮಾವಧಿ, ಬುದ್ಧಿ ಇಲ್ಲದ ಪರಮಾವಧಿ. ಅವರು ನಮ್ಮಲ್ಲೇ ಮುಖ್ಯಮಂತ್ರಿ ಆಗ್ತಾರಂದ್ರೆ ಪಾರ್ಲಿಮೆಂಟ್ರಿ ಬೋರ್ಡ್ ಇದೆ, ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಮಾಡೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಬೇಕಾದ್ರೂ ದೆಹಲಿಯಿಂದ ಪಾರ್ಲಿಮೆಂಟ್ರಿ ಬೋರ್ಡ್ ತೀರ್ಮಾನ ಆಗೋದು. ಇವನೇನು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರಾ?
ಮತ್ತೆ
ಇವತ್ತು
ಒಂದ್
ರೇಣುಕಾಚಾರ್ಯ ಅವ್ರು
ಮಹಾರಾಷ್ಟ್ರ
ನಿಮಿಷ
ಹೇಳಿದ್ರಲ್ಲ, ವಿಜಯೇಂದ್ರ ಅವ್ರು ಸಿ
ಮಹಾರಾಷ್ಟ್ರದಲ್ಲಿ
ಅಲ್ಲ, ಒಂದ್
ಎಂ ಆಗ್ತಾರೆ ಅಂತ ಅವ್ರು
ಇನ್ನೂರ
ನಿಮಿಷ ಸರ್, ಹೇಳೋದು
ಹೇಳಿದ್ರಲ್ಲ.
ಮೂವತ್ಮೂರು ಗೆದ್ದು
ಕೇಳಿಸ್ಕೋಬೇಕು ನೀವು. ಈಗ ಅವರು ನಾಲ್ಕು ಜನ ಸೇರ್ಕೊಂಡು ಈ ಮೂರ್ಖತನದ ಮಾತುಗಳು ಮಾತಾಡ್ತಾ ಇದ್ರೆ ನೀವು ಅರ್ಥ ಮಾಡ್ಕೋಬೇಕು. ನೀವೆಲ್ಲ ಬುದ್ಧಿವಂತರಿದ್ದೀರಿ, ಆದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಾವೇ ಮುಖ್ಯಮಂತ್ರಿ ನಾವೇ ಮುಖ್ಯಮಂತ್ರಿ ಅಂತ ಹೇಳಿದ್ರೆ
ಅವ್ರ ಮೇಲೆ ಯಾಕೆ ಸರ್ ಆಕ್ಷನ್ ತಗೊಂಡಿಲ್ಲ?
ಅಲ್ಲ ಸರ್, ಅಲ್ಲ ನೀವು
ಹೆಂಗ್ರಿ ಒಪ್ತೀರ ಅದಕ್ಕೆ? ಹಂಡ್ರೆಡ್ ಪರ್ಸೆಂಟ್ ಇದು ಯಾರು ಒಪ್ಪಕ್ಕೆ ತಯಾರಿಲ್ಲ.
ಅಲ್ಲ, ಮಹಾರಾಷ್ಟ್ರದ ಮಹಾರಾಷ್ಟ್ರದಲ್ಲಿ ಇನ್ನೂರ ಮೂವತ್ಮೂರು ಸೀಟ್ ಗೆದ್ರು ಕೂಡ ಮುಖ್ಯಮಂತ್ರಿ ಮಾಡಕ್ಕೆ ನಾಲ್ಕೈದು ದಿವಸ ಆಯ್ತು.
ಅವರು ಮೂರ್ಖತನ
ಅಲ್ಲಿ ಪಕ್ಷ ಅಂತ ಇರ್ತದೆ, ಪಕ್ಷದ ಹೈಕಮಾಂಡ್ ಇರ್ತದೆ, ಅಳೆದು ತೂಗಿ ಯಾರನ್ನ ಮಾಡ್ಬೇಕು ಮಾಡ್ತಾರೆ. ಇನ್ನೂ ಏನೂ ಇಲ್ಲ. ಇವರು ಇವರು ಏನೋ ಒಬ್ಬ ಎಮ್ ಎಲ್ ಎ ಇದ್ಕೊಂಡು ಇವರೇ ಮುಖ್ಯಮಂತ್ರಿ ಹೇಳಿದ್ರೆ ಇದು ಯಾವ ಹುಚ್ಚರು ಮಾತಾಡೋ ಮಾತಲ್ಲನ್ರಿ?
ಹುಚ್ಚರು ಮಾತಾಡೋ ಮಾತು.
ಇದು ಯಾರ ಮನುಷ್ಯರು ಮಾತಾಡೋದ? ಒಬ್ಬ ಜವಾಬ್ದಾರಿ ಮನುಷ್ಯ ಹೇಳಂತದ?
ಅಲ್ಲ ಸರ್, ಈಗ ನೀವು ರೇಣುಕಾಚಾರ್ಯ ಸರ್ ನೀವ್ ಹೇಳಿದ್ರಲ್ಲ,
ಬಿ ಸಿ ಪಾಟೀಲ್ ಹೇಳಿ ಅಣ್ಣ, ಹೇಳಿ
ಪಕ್ಷ ಚುನಾವಣೆ ಮಾಡ್ಬೇಕು.
ಅಲ್ಲ ಸರ್
ಎರಡ್ ಸಾವಿರದ ಇಪ್ಪತ್ತ
ತಡೆಯಣ್ಣ.
ನೀವ್ ಹೇಳಿ
ಎರಡ್ ಕೇಳಿ
ಅಣ್ಣ, ಬಿ ಸಿ ಪಾಟೀಲ್ ಮುಗಿಲಿ,
ಒಂದ್ ನಿಮಿಷ ಒಂದ್ ನಿಮಿಷ.
ಎರಡ್ ಎರಡ್ ಸಾವಿರದ
ಅಲ್ಲ ನೀವು
ಹಾ, ಅವ್ರು ಮುಗಿಲಿ, ಅವ್ರು ಮುಗಿಲಿ ಅಣ್ಣ.
ಇಪ್ಪತ್ತೆಂಟರಲ್ಲಿ ಚುನಾವಣೆ ಆಗಿ ಆಮೇಲೆ ಮುಂದಿನ ತೀರ್ಮಾನ. ಬನ್ನಿ.
ಈಗ
ಅಲ್ಲ ಸರ್,
ಅವ್ರು ಯಾರು ಹೇಳಕ್ಕೆ? ಏನ್
ಅಣ್ಣ
ನೀವು
ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ?
What is he?
ಅಣ್ಣ ತಡಿ,
Who is he?
ಏನ್ ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ? ಫಸ್ಟ್ ಅದು ಉತ್ತರ ಕೊಡ್ಲಿ.
ಈಗ ತಡಿ, ನಾನು ಅಣ್ಣ ತಡಿ ಒಂದ್ ನಿಮಿಷ.
ನೀವು ವಿಜಯೇಂದ್ರ ಅವ್ರು ಸಿ ಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ?
ಮಾಧ್ಯಮದ ಸ್ನೇಹಿತರೆ, ಅಣ್ಣ ಒಂದ್ ನಿಮಿಷ ನೋಡಿ ಅಣ್ಣ, ಒಂದ್ ನಿಮಿಷ.
ನೀವು ವಿಜಯೇಂದ್ರ ಅವ್ರು ಸಿ ಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ ಸರ್?
ರಾಜ್ಯದ ಅಧ್ಯಕ್ಷರು ಅವರ ಸಾರಥ್ಯದಲ್ಲಿ ಚುನಾವಣೆ ಹೋದಾಗ ನೂರ ಐವತ್ತು ಸ್ಥಾನ ಬರುತ್ತೆ, ಸಹಜವಾಗಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದೀನಿ ಅಭಿಮಾನದಿಂದ ಅಷ್ಟೇ.
Thank you,
sir, ದಾವಣಗೆರೆಯಲ್ಲಿ ಮಾತಾಡಿದಿರಲ್ಲ ಅಂತ ಹೇಳಿ.
ಸಾರಥ್ಯ ಅವರು ಯಡಿಯೂರಪ್ಪನವ್ರ ಮೇಲೆ ಸಮಾವೇಶ ಮಾಡ್ತೀವಿ.
ಧನ್ಯವಾದ.
ಕೊಡ್ಬೇಕಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸಚಿವ
ದಾವಣಗೆರೆಯಲ್ಲಿ
Sir sir
ಸಂಪುಟ ಒತ್ತಾಯ ಮಾಡಿದೆ ಸರ್.
ನಾಳೆ ನಾಳೆ ಮಾತಾಡುದು,
ಈಗ
ಸತ್ತು ಹೋದ ವಿಷಯಗಳನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದ್ದನ್ನ ಮತ್ತೆ ಈಗ ಎತ್ತಾರೆ ಅಂದ್ರೆ congress ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ.
ನಾಳೆ ಮಾತಾಡುದು. ಹ್ಮ್,
ಈಗೇನ್ ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? ಹದಿನೆಂಟರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನ ಈಗ ಮತ್ತೆ ಕೆದಕ್ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ congress ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ಒಂದು ತಿರುಗಿಸ್ಬೇಕಾಗಿದೆ.
ವಿಷಯಾಂತರ ಮಾಡು.
ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ದಿನಕ್ಕೊಂದು ಹಗರಣವನ್ನ ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಈಗ ದರ್ಶನ್ ಸೆಷನ್ ಅಲ್ಲಿ
ಒಂದ್ ನಿಮಿಷ. ಇವತ್ತು ಸದಾನಂದ ಗೌಡ್ರ ಒಂದು ನಿಮಿಷ ಸರ್ ಸರ್ ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಎಮ್ ಎಲ್ ಎ ಕೆಲಸ ಮಾಡಿದ್ದಾರೆ, ಎಮ್ ಎಲ್ ಸಿ ಆಗಿ ಕೆಲಸ ಮಾಡಿದ್ದಾರೆ, ಎಂ ಪಿ ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಅದಾದ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಎಂ ಪಿ ಆಗಿ, ಕೇಂದ್ರ ಸಚಿವರು, ಕೇಂದ್ರ ಸಚಿವರಾಗಿ.
ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನು ಇವತ್ತು ಮಾತಾಡಿದ್ದಾರೆ ಅದನ್ನು ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ. ಇಂಥವರ ಮಾತುಗಳು ಮಾತಾಡಿದರೆ ನಾವು ಇನ್ನೂ ಕೀಳು ಮಟ್ಟಕ್ಕೆ ಹೋಗಿ ಮಾತಾಡೋಕ್ಕೆ ಬರುತ್ತೆ. ಆದರೆ ಪಾರ್ಲಿಮೆಂಟ್ರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟ್ರಿ ಲ್ಯಾಂಗ್ವೇಜ್. ನಾವು ಕೀಳು ಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜು ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನಗ್ನಾಗ್ತಾ ಎಲ್ಲರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವರು ಮಾತಾಡ್ತಾರೆ ಅಂದರೆ ಇವರ ಕೀಳು ಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ನೀವು ದುಷ್ಟಕೂಟ ಅಂತ ಒಂದು ಪದ ಬಳಸಿದ್ರಿ ಸರ್, ಒಂದು ದುಷ್ಟಕೂಟ ಅಂತ.
ಅಲ್ಲ ಅಲ್ಲ ಅವರನ್ನ ಈ ಈ ನಡವಳಿಕೆಯನ್ನ ಒಂದು ನಿಮಿಷ, ಈ ಈ ನಡವಳಿಕೆಯನ್ನ ನಾವೆಲ್ಲರೂ ಐವತ್ತು ಜನ ಎಕ್ಸ್ ಎಮ್ ಎಲ್ ಎ ಸೇರಿದೀವಿ ಅಂದರೆ ತಮಾಷೆ ಅಲ್ಲ, ತಮಾಷೆ ಅಲ್ಲ, ಸುಮ್ಮ ಸುಮ್ಮನೆ ಮಾತಾಡಲ್ಲ.
ದುಷ್ಟಶಕ್ತಿಗಳು, ದುಷ್ಟಶಕ್ತಿಗಳು
ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂದರೆ ತಾವು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಕಡೆ ಪ್ರವಾಸ ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ ಏನಕ್ಕೆ? ನಮ್ಮ ಕಾರ್ಯಕರ್ತರನ್ನ ಸಮಾಧಾನ ಮಾಡೋಕ್ಕೆ, ನಮ್ಮ ನಾಯಕರನ್ನ ಒಗ್ಗೂಡಿಸುವಿಕೆ ಮಾಡೋಕ್ಕೆ ನಾವೆಲ್ಲ ಹೋಗ್ತಾ ಇರೋದು. ಆಯಾ ಕ್ಷೇತ್ರದಲ್ಲಿ ನಾವೆಲ್ಲ ಮತ್ತೆ ಗೆದ್ದು ಬರಬೇಕು, ನಮ್ಮ ಶಾಸಕರಾಗಿ ಬರಬೇಕು, ಎನ್ ಡಿ ಎ ಸರ್ಕಾರ ಬರಬೇಕು ಕರ್ನಾಟಕ ರಾಜ್ಯದಲ್ಲಿ. ಈ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇರೋದು. ನಾವೆಲ್ಲ ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ನಾವು ಯಾರಾದ್ರು ಹೇಳಿದ್ವಾ?
ಬಟ್ congress ನವ್ರು ಖುಷಿಯಾಗಿದ್ದಾರೆ ಸರ್.
ಇಲ್ಲಿರೋರು ಸದಾನಂದ ಗೌಡರು ಕೆಟ್ಟವರು ಅಂತ ಯಾರಾದ್ರೂ ಹೇಳಿದ್ವಾ?
ಅಲ್ಲ, ನಿಮ್ಮಿಂದ congress ನವ್ರು ಖುಷಿಯಾಗಿದ್ದಾರೆ ಸರ್.
ಕಾ ಅದು ಎಷ್ಟು ಈ ಥರ ಕಾ ಈ ಥರ ಘಟನೆಗಳಲ್ಲಿ congress ನವರನ್ನು ಖುಷಿ ಆಗಲ್ಲ.
ಅಲ್ಲ, ವಿರೋಧ ಪಕ್ಷ ಕೆಲಸ
ಸರ್ ಸರ್
congress ನವ್ರದ್ದು ಮೂರು ಬಾಗ್ಲಾಗಿದೆ.
ಮಾಡ್ಬೇಕಾಗಿದ್ರೆ ನಿಮ್ಮ ಪಾರ್ಟಿ ಮೇಲೆ ಕಿತ್ತಾಡ್ತಾ ಇದ್ರೆ
ಹಲೋ, congress ನವ್ರದ್ದು ಮೂರು ಬಾಗ್ಲಾಗಿದೆ.
ಅಲ್ಲಲ್ಲ, ಈಗ
ನೂರು ನೂರು ಜನ ಮುಖ್ಯಮಂತ್ರಿಗಳು ಅಲ್ಲಿ, ನೂರು ಪ್ರತಿಯೊಬ್ಬರು ಎಮ್ ಎಲ್ ಎ
ಸರ್, ಯಡಿಯೂರಪ್ಪ ಅವ್ರ ವಿರುದ್ಧ
ಸಾಕು ಬನ್ನಿ.
ಮುಖ್ಯಮಂತ್ರಿ.
ತನಿಖೆಗೆ ಆದೇಶ ಆಗಿದೆಯಲ್ಲ, ಸಂಪುಟ
ಸರ್ ಅಲ್ಲ ಸರ್, ಅವರು ಹೇಳ್ತಾ ಇದಾರೆ ಸರ್, ವಿಜಯಪುರದಲ್ಲಿ ಹೇಳಿದ್ರೆ ಸರ್, ಅವ್ರು ಏನೇ ಮಾಡ್ಕೊಂಡ್ಲಿ ನಾನು ಯಾವ್ದೇ ರೀತಿಯ ಹೋರಾಟ ನಿಲ್ಸೋದಿಲ್ಲ, ಕೋರ್ ಕಮಿಟಿಲಿ ಯಾವ್ದೇ ತೀರ್ಮಾನ ತಗೊಂಡ್ರು ಸಹ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಅವರು.
ಈಗ ಅಣ್ಣ ಒಂದ್ ನಿಮಿಷ ಸರಿ ಅಣ್ಣ, ಒಂದ್ ನಿಮಿಷ ನಾನು ಹೇಳ್ತೀನಿ. ಬಿ ಸಿ ಪಾಟೀಲ್ ಅರ್ಥ ಆತಾ? ದುಷ್ಟ ಶಕ್ತಿಗಳಂದ್ರೆ ಹೊರಗಿನ ದುಷ್ಟಶಕ್ತಿ congress, ಒಳಗಿನ ದುಷ್ಟಶಕ್ತಿ ಯಾರಾದ್ರೂ ನಿಂತಾರೆ bjp ನಾಲ್ಕು ಜನ
ಪಕ್ಷದ ವಿರುದ್ಧ ಹೇಳ್ತಾ ಇದ್ದಾರಲ್ಲ ಅವರೇ.
ಡೈರೆಕ್ಟ್ ಹೇಳಿ.
ಸ್ವಯಂ ಘೋಷಿತ ಹಿಂದೂ ಹುಲಿ ಹೇಳ್ಕೊಂತಾರ, ಹಿಂದೂ ಹುಲಿ ಅಲ್ಲ, ಹಿಂದೂ ಹಿಲಿ ಅಲ್ಲ, ಅವ್ರು ಸ್ವಯಂ ಘೋಷಿತರು.
ಹುಲಿ ಇಲ್ರಿ, ಇಲ್ಲಿ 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 ಹುಲಿ
ಇಂಥರಿಂದ ಪಕ್ಷ ಅವ್ರು ಹೇಳಿದ್ದು ಬಿ ಸಿ ಪಾಟೀಲ್ ಅರ್ಥ ಮಾಡ್ಕೊಳ್ರಿ. ನಮ್ಮ ಹೋರಾಟ congress ವಿರುದ್ಧ, congress ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಯಾರಿಂದ bjp ಗೆ ಬಿಜೆ ಅಣ್ಣ ಯಾರು ಹೋಗಲ್ಲ ಅಣ್ಣ, ಪೇಮೆಂಟ್ ಕೆಲವರು ರೆಡಿ ಬೇಡ, ಪೇಮೆಂಟ್ ಬಿಡಿ.
ಹೋಗಿದೆ, ಮಂಗಳಾರತಿ ಆಗಿದೆ ರಾಯಚೂರಲ್ಲಿ, ಬೀದರಲ್ಲಿ ಮಂಗಳಾರತಿ ಚೆನ್ನಾಗಿ ಆಗಿದೆ.
ಈಗ ಯಡಿಯೂರಪ್ಪ ಅವ್ರ ವಿರುದ್ಧ ತನಿಖೆಗೆ
Thank you ಅಣ್ಣ, thank you, thank you.
ಧನ್ಯವಾದ.
ಮಾಡ್ಕೊಳ್ಳಿ.
ಹಲೋ ಹಲೋ, ಒಂದು ಗ್ರೂಪ್ ತಕ್ಷಣ ಬರ್ರಿ ಸಾಕಣ, ಎಲ್ಲರೂ ಮಾತಾಡಿದೀವಿ,
ಕೊಟ್ಬಿಟ್ರಲ್ಲ ಅವರೇ ಎಲ್ಲೋಗ್ಬಿಟ್ರ.
ಎಲ್ಲರೂ ಬಗ್ಗೆ ಪ್ರತಿಪಕ್ಷ ನಾಯಕವಾದ ಆರ್ ಅಶೋಕ್, ಚಲವಾದಿ ನಾರಾಯಣ ಸ್ವಾಮಿ, ವಿಜಯೇಂದ್ರ ಅಧ್ಯಕ್ಷರು ಒಳಗೆ ಹೊರಗೆ ಹೋರಾಟ ಮಾಡಿದ್ವಿ. ಮೂಡ.
ಹೋರಾಟ ಮಾಡ್ತೀವಿ. ಹಿಂದೆ congress ಪತನ ಆಗುತ್ತೆ, bjp ಅಧಿಕಾರಕ್ಕೆ ಬರುತ್ತೆ. ಧನ್ಯವಾದಗಳು.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.